ನಿಮ್ಗೆಲ್ಲರಿಗೂ ಗೊತ್ತಿರಂಗೆ ಆಲ್ರೆಡಿ ಈ ಮಂತ್ ಸೆಪ್ಟೆಂಬರ್ 12ನೇ ತಾರೀಕು ನಮ್ಮ ಸಿನಿಮಾನ ರಿಲೀಸ್ ಮಾಡ್ಬೇಕಂತ ಪ್ಲಾನ್ ಮಾಡ್ಕೊಂಡಿದ್ದೀವಿ. ಸಾಕಷ್ಟು ಮೂರು ಸಾಂಗ್ ಆಲ್ರೆಡಿ ರಿಲೀಸ್ ಮಾಡಿದ್ದೀವಿ. ಆ song, one of the song ಬಗ್ಗೆ ಒಂದು ಕ್ಲಾರಿಫಿಕೇಶನ್ ನಮಗೆ ಕನ್ನಡ ವಾಣಿಜ್ಯ ಮಂಡಳಿಯಿಂದ ಬೇಕಾಗಿತ್ತು ಸರ್. ಅದಕ್ಕೋಸ್ಕರ ನಾವು ಈ ನಿಮ್ಮನ್ನ ಕ್ಲಾರಿಫಿಕೇಶನ್ಗೋಸ್ಕರ ಕೇಳ್ತಾ ಇದ್ದೀವಿ. ಒಂದು ಸಾಂಗು ನಾವು ಕನ್ನಡ ಸಾಂಗಲ್ಲಿ ಸೋನು ನಿಗಮ್ ಅವ್ರ ಕಡೆಯಿಂದ ಹಾಡಿಸಿದ್ವಿ. ಅದು ಲಾಸ್ಟ್ ಒಂದು 6 ಮಂತ್ಸ್ ಬ್ಯಾಕು ಮಾಡಿಸಿದ ಸಾಂಗು. ಇತ್ತೀಚೆಗೆ ಸೋನು ನಿಗಮ್ ಅವ್ರದ್ದು ಒಂದು ಕಾಂಟ್ರವರ್ಸಿ ಆಗಿ ಅದಾದಮೇಲೆ ಸಾಕಷ್ಟು ಕಡೆ ಗೊಂದಲ ಸೃಷ್ಟಿಯಾಗಿತ್ತು. ಈಗ ಅವರ ಸಾಂಗನ್ನ ನಾವು ಸಿನಿಮಾದಲ್ಲಿ ಇಟ್ಕೋಬೇಕಾ ಬೇಡವಾ ಅನ್ನೋದಿತ್ತು. ಅದು ನಿಮ್ಗೆ ಗೊತ್ತಿರೋ ಹಾಗೆ ಒಂದು ಸಾಂಗ್ ಒಂದು 6 ಮಂತ್ಸ್ ಬ್ಯಾಕ್ ಇಶ್ಯೂ ಆಗೋಕ್ಕೆ ಮುಂಚೆ ರೆಕಾರ್ಡ್ ಆಗಿದ್ದ ಸಾಂಗು. ಅದಾದಮೇಲೆ ನಾವು ಸರೆಗಮ ಮ್ಯೂಸಿಕ್ ಕಂಪ್ನಿಗೆ ಆ ಸಾಂಗ್ ರೈಟ್ಸ್ನ ಸೇಲು ಮಾಡಿದ್ವಿ. ಅವ್ರು ಹಾಡಿದಾರಂತ ಒಂದೇ ಕಾರಣಕ್ಕೆ ಅವ್ರು ತಗೊಂಡು ಅದಕ್ಕೆ ಅಗ್ರಿಮೆಂಟ್ ಆಗಿ ಅದನ್ನು ಸೇಲ್ ಟ್ರಾನ್ಸಾಕ್ಷನ್ ಆಗಿತ್ತು. ಈಗ ನಮ್ಮ ಸಿನಿಮಾ ರಿಲೀಸಿಗೆ ಬರ್ತಾ ಇದೆ. ಕ್ಯೂಬ್ಗೆ ಅಪ್ಲೋಡ್ ಮಾಡೋ ಪರಿಸ್ಥಿತಿ ಇರೋದ್ರಿಂದ ಚೇಂಬರ್ ಕಡೆಯಿಂದ ಕ್ಲಾರಿಫಿಕೇಶನ್ ಕೇಳೋಣ ಅಂತ ಈ ಪ್ರಸ್ತಾವನೆ ಇಟ್ಕೊಂಡು ಬಂದಿದ್ದೀವಿ ಸರ್. ಎಲ್ಲ ಜನಗಳು ಫೀಡ್ಬ್ಯಾಕಲ್ಲೆಲ್ಲ ಅವ್ರಿಗೆ ಆ ಸಾಂಗ್ ಬೇಕು ಅಂತ ಅವರು ಪುಷ್ ಮಾಡ್ತಾ ಇದ್ದಾರೆ. ಕೆಲವರು ಯಾಕೆ ಇಟ್ಕೊಂಡಿದ್ದೀರಾ ಆ ಸಾಂಗು ಬ್ಯಾನ್ ಆದಮೇಲೆ ಅನ್ನೋದೊಂದು ಕ್ವಶನ್ ರೈಸ್ ಮಾಡಿದ್ದಾರೆ. ಸೊ ಹಂಗಾಗಿ ನಿಮ್ಮ ಸಪೋರ್ಟ್ ಅಥವಾ ಏನು ಕ್ಲಾರಿಟಿ ಅಂತ ಕೇಳೋಣ ಅಂತ ಬಂದಿದ್ದೀವಿ.
ಖಂಡಿತ ಸರ್. ಅಷ್ಟೇ. ಮಾಧ್ಯಮದ ಮಿತ್ರರಿಗೆ ನಮಸ್ಕಾರ. ನಮ್ಮ ನಿದ್ರಾದೇವಿ ನೆಕ್ಸ್ಟ್ ಡೋರ್ ಸಿನಿಮಾದವರು ನಮ್ಮ ಸೋನು ನಿಗಮ್ ಅವ್ರದ್ದು ಸಾಂಗ್ ಆಡಿಸಿದ್ವಿ. ಅದು ನೀವು ಒಂದ್ಸಲಿ ಬ್ಯಾನ್ ಅಂತ ಹೇಳ್ಕೊಂಡಿದ್ರಿ. ಬ್ಯಾನ್ ಅಂತ ನಾವು ಯಾವತ್ತೂ ಹೇಳಿಲ್ಲ ಸರ್, ಅಸಹಕಾರ ಅಂತ ಹೇಳ್ಕೊಂಡಿದ್ವಿ. ಅದನ್ನು ಅವರು ಇಮಿಡಿಯೇಟಾಗಿ ಸ್ಪಂದಿಸಿ ಪಬ್ಲಿಕ್ಕಾಗಿ ಸಾರಿ ಹೇಳಿದ್ದಾರೆ ಸರ್. ಅವರು ಪಬ್ಲಿಕ್ಕಾಗಿ ಕ್ಷಮಾಪಣೆ ಕೇಳಿರೋದ್ರಿಂದ ನಾವು ಅವ್ರಿಗೆ ಯಾವುದೇ ಒತ್ತಡ ಹೇರಿಲ್ಲ. ಅದಾದ ನಂತರ ಕೆಲವರು ನಮ್ಮಲ್ಲೇ ಈಗ ಸಾಂಗಲ್ಲಿ ನಮ್ಮವರೇ ಮಾಡಿರೋದು ಯಾರು? ನಮ್ಮ ನಿರ್ಮಾಪಕರೇ. ಯಾವುದೇ ಒಬ್ಬ ನಿರ್ಮಾಪಕರಿಗೆ ತೊಂದರೆ ಆಗಬಾರ್ದು ಅಂತೇಳಿ ಅದನ್ನ ಅಲ್ಲಿಗೆ ನಾವು ಕೈ ಬಿಟ್ಟಿದ್ದೀವಿ ಸರ್. ಯಾಕೆಂದರೆ ಕೆಲವರೆಲ್ಲ ಗೊತ್ತಿಲ್ಲದೆ ಅಡ್ವಾನ್ಸ್ಗಳು ಕೊಟ್ಟಿರ್ತಾರೆ, ಆಡಿಸ್ಕೊಂಡಿರ್ತಾರೆ, ಅವ್ರಿಗೆಲ್ಲ ತೊಂದರೆ ಆಗಬಾರ್ದು. ನಮ್ಮ ನಿರ್ಮಾಪಕರಿಗೆ ಅನುಕೂಲಕರವಾಗಿ ನಾವು ಅವ್ರಿಗೆ ಯಾವುದೇ ಒಂದು ಷರತ್ತು ಹಾಗೆಲ್ಲ ಪಬ್ಲಿಕ್ಕಾಗಿ ಸಾರಿ ಕೇಳಿದ ತಕ್ಷಣ ನಾವು ಸೈಲೆಂಟ್ ಆದ್ವಿ ಸರ್. ಅದಾದ ನಂತರ ಒಂದು ಎರಡು ಸಿನಿಮಾದಲ್ಲೂ ಮೊದಲು ಮಾಡಿರೋದನ್ನೆಲ್ಲ ಆಗಿದೆ, ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ನಿಮ್ಗೆ ಯಾವುದೇ ರೀತಿಯ ನಾವು ನಿರ್ಬಂಧ ಇಲ್ಲ ಸರ್. ಧಾರಾಳವಾಗಿ ನೀವು ಏನು ಆಡಿಸ್ಕೊಂಡಿದ್ದೀರಲ್ಲ ಅದು ಮುಂದುವರಿಸ್ಬೋದು. ನಾವು ಯಾವುದೇ ರೀತಿ ಅವ್ರಿಗೆ ಒಂದು ಇದನ್ನ ನಾವು ಯಾವುದೂ ಹೇರಿಲ್ಲ ಸರ್, ಅವ್ರಿಗೆ ನಿರ್ಬಂಧ ಮಾಡಿಲ್ಲ ಸರ್. ಇದು ತಮ್ಮ ಮುಖಾಂತರ ನಾವು ಯಾಕಂದರೆ ಆಗ ತಮ್ಮ ಮೀಡಿಯಾ ಮುಖಾಂತರನೇ ತಾವು ತಿಳಿಸಿದ್ವಿ ಅವ್ರಿಗೆ, ಈ ಥರ ನಾವು ಅಸಹಕಾರ ತೋರಿಸ್ತಾ ಇದ್ವಿ ಅಂತ ಹೇಳಿ.
ನಿಮ್ಮನ್ನು ಕರೆದೇನೆ ಮೀಟಿಂಗ್ ಮಾಡಿ ನಾವು ಅದನ್ನು ವಿಷಯ ಪ್ರಸ್ತಾಪ ಮಾಡಿದ್ವಿ. ಅದನ್ನು ಇವತ್ತಿನ ದಿನ ಯಾವುದೇ ಅವರು ಮೇಲೆ ನಿರ್ಬಂಧ ಇಲ್ಲ. ಅವರು ಆ್ಯಕ್ಚುಲಿ ಪಬ್ಲಿಕ್ ಆಗಿ ಸಾರಿ ಹೇಳಿರೋದ್ರಿಂದ ಈಗ ಸಾರಿಗಂತ ದೊಡ್ಡ ಇದು ಯಾವುದಿಲ್ಲ. ಅವರು ಪಶ್ಚಾತ್ತಾಪ ಪಟ್ಟು ನಾನು ಮಾಡಿರೋದು ತಪ್ಪಾಗಿದೆ ಅನ್ನೋದು ಅರಿವು ಮಾಡಿಕೊಂಡು ಅವರು ನಮಗೆ ಸಾರಿ ಹೇಳಿದ್ದಾರೆ. ಎಂಟೈರ್ ಕರ್ನಾಟಕದ ಜನತೆಗೆ ಸಾರಿ ಹೇಳಿದ್ದಾರೆ. ಅದರಿಂದ ನಾವು ಎಲ್ಲ ಕೆಲವು ಸಂಘ ಸಂಘಟನೆಗಳೆಲ್ಲನೂ ನಮ್ಮ ಮೇಲೆ ಒತ್ತಡ ಹೇರಿದ್ವು ಅವಾಗ, ಏನು ಮಾಡ್ತಾಯಿದ್ರು ಅವರು, ಈ ಥರ ಎಲ್ಲ ಮಾತಾಡ್ಬಿಟ್ಟಿದ್ದಾರೆ ಅಂತೇಳಿ. ಅದಕ್ಕೆಲ್ಲನೂ ಅವರು ಉತ್ತರ ಕೊಟ್ಟಿದ್ದಾರೆ. ಒಂದೇ ಉತ್ತರ, ಸಾರಿ ನಾನು ಅರಿವಿಲ್ಲದೆ ಮಾತಾಡ್ಬಿಟ್ಟಿದ್ದೀನಿ ಅಂತ ಹೇಳಿದಾಗ ನಾವು ಅದನ್ನು ಹಿಂಪಡೆದಿದ್ದೀವಿ ಸರ್. ಯಾವುದೇ ರೀತಿ ಅವ್ರ ಮೇಲೆ ನಿರ್ಬಂಧನ ಈಗ ಇಲ್ಲ ಸರ್. ತಾವು ಧಾರಾಳವಾಗಿ ಮಾಡ್ಕೋಬೋದು.
ಎಸ್ ಸರ್, ಯಾಕಂದರೆ ಈ ಪ್ರಶ್ನೆ ನಮಗೆ ನನ್ನೊಬ್ಬನಿಗೆ ಅಂತಲ್ಲ ಸರ್, ಸಾಕಷ್ಟು ನಿರ್ಮಾಪಕರಿಗೂ ಮತ್ತು ನಿಮಗೆ ಮ್ಯೂಸಿಕ್ ಡೈರೆಕ್ಟರ್ಗಳಿಗೂ ಈ ಕ್ಲಾರಿಟಿ ಬೇಕಾಗಿತ್ತು. ಯಾಕಂದರೆ ಅವರು ಕೆಲವರು ಸಿನಿಮಾ ಹಾಡ್ಸ್ ಇಟ್ಕೊಂಡಿದ್ದಾರೆ, ರಿಲೀಸ್ ಆಗಿಲ್ಲದೆ ಇರೋರ್ಗು ಇಲ್ಲ ಅದು ಕಂಟಿನ್ಯೂ ಮಾಡಬೇಕಾ ಬೇಡ ಅನ್ನೋದು ನಿಮ್ಮ ಕ್ಲಾರಿಫಿಕೇಷನಿಂದ
ಇಲ್ಲ ಇಲ್ಲ ಸರ್, ನಾವು ಯಾವುದೇ ರೀತಿಯ ನಿರ್ಮಾಪಕರಿಗೆ ತಡೆ ಇಟ್ಟಿಲ್ಲ.
ಇಲ್ಲ, ನಿರ್ಮಾಪಕರ ಸಂಘಕ್ಕೆ ಬಹಳಷ್ಟು ಜನ ನಮ್ಮನ್ನ ಕೇಳ್ಕೊಂಡಿದ್ದಾರೆ ಸರ್, ಕೇಳ್ಕೊಂಡಿದ್ದಾರೆ.
ಯಾವುದೇ
ಮತ್ತೆ ಏನೇನಾಗಿದೆ, ಎಷ್ಟೆಷ್ಟು ಮಾಡಿದ್ದಾರೆ ಅನ್ನೋದನ್ನು ಕೂಡ ನಮಗೆ ಡೀಟೇಲ್ಸ್ಗಳನ್ನು ಕೊಟ್ಟಿದ್ದಾರೆ. ಯಾವ್ಯಾವ ಸ್ಟುಡಿಯೋನಲ್ಲಿ ಮಾಡಿದ್ದೀವಿ, ಸೊ ಎಷ್ಟು ಕಂಪ್ಲೀಟ್ ಆಗಿದೆ, ಅಥವಾ ಅದನ್ನ ರೀಟೇಕ್ ಆಗಬೇಕಾ, ಅಥವಾ ಫಿನಿಶ್ ಆಗಬೇಕಾ, ಬ್ಯಾಲೆನ್ಸಿಂಗ್ ಆಗಬೇಕಾ, ಅದನ್ನೆಲ್ಲ ಕೇಳ್ಕೊಂಡಿರೋದ್ರಿಂದ ಎಲ್ಲ ಇಲ್ಲಿ ಕೂತ್ಕೊಂಡು ಮಾತಾಡಿ ಯಾವುದೇ ಕಾರಣಕ್ಕೂ ಬೇಷರತ್ತ ಕ್ಷಮಾಪಣೆ ಕೇಳಾದ ಮೇಲೆ ತಿರುಗಿ ತಿರುಗಿ ಅದನ್ನು ನಾವು ಕಂಟಿನ್ಯೂ ಮಾಡೋದ್ರಲ್ಲಿ ಅರ್ಥವಿರಲ್ಲ.
ಮಾಡೋದು ಸರಿಯಲ್ಲ.
ಆಮೇಲೆ ಒಬ್ಬ ಕಲೆಗಾರರನ್ನ, ಒಬ್ಬ ಕಲಾವಿದನನ್ನ, ಅದು ಯಾವುದೇ ರೀತಿ ಕಲೆ ಆಗಿರ್ಬೋದು, ಅವ್ರನ್ನ ಕರ್ಬ್ ಮಾಡ್ತಕ್ಕಂಥದ್ದು ಇದೆಯಲ್ಲ, ಅದು ನಾವು ಒಂದು ಕಲೆಗೆ ಕೊಡ್ತಕ್ಕಂಥ ಗೌರವ ಅಲ್ಲ. ಆ ಒಂದು ನಿಟ್ಟಿನಲ್ಲಿ ಎಲ್ಲ ಹಿರಿಯರು ಮತ್ತು ಕನ್ನಡ ಪರ ಸಂಘಟನೆಯವರು, ಭಾಳಷ್ಟು ಜನ ಕನ್ನಡ ಪರ ಸಂಘಟನೆಯವರು, ಶಿವಾನಂದ ಶೆಟ್ಟರ್ ಆಗಿರ್ಬೋದು, ಪ್ರವೀಣ್ ಶೆಟ್ಟರ್ ಆಗಿರ್ಬೋದು, ನಾರಾಯಣಗೌಡರು ಆಗಿರ್ಬೋದು, ಪ್ರತಿಯೊಬ್ಬರೂ ಕೂಡ ಅದನ್ನು ವಿರೋಧ ಮಾಡಿದ್ರು. ಸೊ ಯಾವಾಗ ಬೇಷರತ್ ಕ್ಷಮಾಪಣೆ ಅಂತ ಬಂತು, ಕೆಲವ್ರನ್ನೆಲ್ಲ ನಾವು ಮಾತಾಡಿದಾಗ ಅವರೆಲ್ಲ ಹೇಳಿದ್ರು, ಇಲ್ಲ ನೀವು ಇದು ನಿರ್ಬಂಧವನ್ನು ವಾಪಸ್ ಪಡೀರಿ ಅಂತ. ಸೊ ಆದ ಕಾರಣ ಇವಾಗ ವಾಪಸ್ ಪಡೆದಿದ್ದೀವಿ. ನಿಮ್ಮ ಚಿತ್ರ ಬಿಡುಗಡೆ ಆಗಲಿ, ಚೆನ್ನಾಗಾಗಲಿ, ಆಡಿಯೋ ಕಂಪ್ನಿಗೂ ಕೂಡ ಮಾರಿದ್ದೀರಿ. ನಾಳೆ ಒಬ್ಬ ಡೈರೆಕ್ಟರ್ದು ಕ್ರಿಯೇಟಿವಿಟಿ ಒಂದು ಕಡೆ ಹಾಳಾಗಿ ಹೋದರೆ ಒಬ್ಬ ನಿರ್ಮಾಪಕನ ಹಣನೂ ಕೂಡ ಎಲ್ಲೋ ಒಂದು ಕಡೆಗೆ ಕರ್ಬಾಗುತ್ತೆ.
ಹೌದು, ತೊಂದರೆ ಆಗುತ್ತೆ.
ಸೊ ನಾವು ಇಲ್ಲಿ ವಾಣಿಜ್ಯ ಮಂಡಳಿ ಇರೋದು, ನಿರ್ಮಾಪಕರ ಸಂಘ ಆಗಲಿ ಇರೋದು ಇರ್ತಕ್ಕಂಥದ್ದು ನಮ್ಮ ಸದಸ್ಯರುಗಳ ಇದನ್ನ ಕಾಪಾಡ್ಕೊಳ್ಳಿಕ್ಕೆ.
ನಿರ್ಮಾಪಕರೇ ಅಲ್ಟಿಮೇಟ್ ಆಗಿ
ಜೊತೆಯಲ್ಲಿ ಭಾಷೆ ಬಗ್ಗೆನೂ ಕೂಡ ನಮ್ಮ ಗೌರವ ಬೇಕೇ ಬೇಕು, ಅದು ನಿಜ. ಅದು ಕನ್ನಡ ಪರ ಸಂಘಟನೆಗಳ ಒತ್ತಾಯದ ಮೇಲೆ ನಾವು ಅದನ್ನು ಮಾಡಿದ್ವಿ. ಆದರೆ ಬೇಸರ ಕ್ಷಮೆ ಅಂತ ಕೇಳಾದ ಮೇಲೆ ಅದನ್ನು ತಿರುಗಿ ಕಂಟಿನ್ಯೂ ಮಾಡೋದ್ರಲ್ಲಿ ಅರ್ಥವಿರಲ್ಲ ಅನ್ನೋ ಒಂದು ಕಾರಣಕ್ಕೆ ಅದನ್ನು ಹಿಂಪಡೆದಿದ್ದೀವಿ ಸರ್. ಈಗ ಚಿತ್ರನ ಬಿಡುಗಡೆ ಮಾಡ್ಕೊಳ್ಳಿ, ಚೆನ್ನಾಗಾಗಲಿ.
ಮಾಡ್ಕೊಂಡು
ಸರ್, ಇವಾಗ ಒಂದು ಸಿನಿಮಾಕ್ಕೆ ಒಂದು ನ್ಯಾಯ, ಇನ್ನೊಂದು ಸಿನಿಮಾಕ್ಕೆ ಇನ್ನೊಂದು ನ್ಯಾಯನ ಹಾಗಿದ್ರೆ?
ಹೆಂಗೆ
ಯಾಕಂದ್ರೆ ಒಂದು ಸಿನಿಮಾ ನಿಮಗೆ ಗೊತ್ತಿರ್ಬೋದು, ಕುಲದಲ್ಲಿ ಕೀಳು ಯಾವುದೋ ಒಂದು ಚಿತ್ರದಲ್ಲಿ ಸೋನು ನಿಗಮ್ ಹಾಡಿರೋ ಹಾಡನ್ನ ಚಿತ್ರತಂಡವೇ ಸ್ವತಃ ತೆಗೆದು ಹಾಕ್ತು. ಆ ಟೈಮಲ್ಲಿ
ಆದರೆ ಅದು
ಮೇಡಮ್ ಅವರು ಸ್ವಯಂ ಪ್ರೇರಿತರಾಗಿ ಅವರಾಗಿ ಅವರು ಮಾಡಿಕೊಂಡ್ರು.
ಮಾಡಿದ್ರೆ
ನಾನು ಇಂಥ ನಮ್ಮ ಬಗ್ಗೆ ಮಾತಾಡಿದ್ದಾರೆ, ಅದಕ್ಕೋಸ್ಕರ ನಾನಾಗಿ ನಾನು ಖುದ್ದಾಗಿ ತೆಗಿತಾ ಇದ್ದೀನಿ ಅಂತ ತೆಗೆದಿರೋದು ಮೇಡಮ್. ಅದು ನಾವು ಯಾವುದೇ ನಿರ್ಬಂಧ ಇರಲಿಲ್ಲ.
ಹಾಗಾದ್ರೆ ಹಂಗಿದ್ರೆ ಸಿನಿಮಾ ತಂಡಕ್ಕೆ ತೆಗಿಬೇಕನ್ನೋ ಇಚ್ಛೆ ಇಲ್ವಾ? ಯಾಕಂದ್ರೆ ಅವರು ಕನ್ನಡ ಪರ ಸಂಘಟನೆಯಲ್ಲಿ ಇರುವವರೇ.
ಇಲ್ಲ ಇಲ್ಲ ಇಲ್ಲ, ನಾವು ಯಾವುದೇ ಒತ್ತಡ ಹೇರಿಲ್ಲ ಅವ್ರ ಮೇಲೆ, ಒತ್ತಾಯ
ಒತ್ತಾಯ ನಾವು ಮಾಡಿಲ್ಲಲ್ಲ
ಅದೇ ಇಲ್ಲ, ಅಸಹಕಾರ ತೋರ್ಸಾದ್ಮೇಲೆ ಆ ಸಿನಿಮಾದಿಂದ ರಿಮೂವ್ ಮಾಡಿದ್ರು ಸರ್.
ಮಾಡಿಲ್ಲ.
ಫಿಲಿಂ ಚೇಂಬರೇ ಅಸಹಕಾರ ತೋರ್ಸಾದ್ಮೇಲೆ ನಾವೇನಕ್ಕೆ ನಮ್ಮ ಸಿನಿಮಾದಲ್ಲಿ ಇಟ್ಕೊಬೇಕು ಅಂತ ಅವರು ಅವರಾಗೆ ಡಿಲೀಟ್ ಮಾಡಿದ್ರು. ಬಟ್ ಈಗ ಮತ್ತೆ ಸಿನಿಮಾದಲ್ಲಿ
ನಿಜ. ಇಲ್ಲ, immediate ಆಗಿ ಆಯ್ತು ಅದು.
Madam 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 ಒಂದ್ ಸೆಕೆಂಡ್.
ಇಮಿಡಿಯೇಟ್ ಆಗಿ ಅವ್ರು ಸಾರಿ ಕೇಳ್ಬಿಟ್ರು.
ಅದು ಅವಾಗ ಇನ್ನೂ ಸಾರಿ ಕೇಳಿರ್ಲಿಲ್ಲ ಅವ್ರು ತೆಗೆಯುವಂಥ ಸಂದರ್ಭದಲ್ಲಿ.
ಹಾ,
ಹಾಗೇನೆ ಅವ್ರು ನಾವು ತೆಗಿತೀವಿ ಅನ್ನೋದನ್ನ ಬಂದು ಇಲ್ಲಿ ಹೇಳಲೂ ಇಲ್ಲ. ಸ್ವಇಚ್ಛೆಯಿಂದ ಅವ್ರು ಅದನ್ನ ಓಪನ್ ಕ್ಲಿಯರ್ ಮಾಡ್ಕೊಂಡ್ರು.
ಅಣ್ಣ, ಸಿನಿಮಾದಲ್ಲಿ ಕ್ಯೂಬಲ್ಲಿ ಇದೆಯಲ್ಲ, ಸಿನಿಮಾದಲ್ಲಿ ಇದೆ,
ಯಾವ್ದ್ರಲ್ಲಿ? ಅದೇ ಬಾಸ್
ಅಲ್ಲ, ಮೀಡಿಯಾದಲ್ಲಿ ಇದೆ ಆಮೇಲೆ.
ಸಿನಿಮಾದಲ್ಲಿ ಇದೆ,
ಇದೆಯಾ?
ಹಾ,
ಇದೆ ಅಂದ್ಮೇಲೆ ಮತ್ತೆ ತೆಗೆದ್ರು ಅಂತೀರಿ, ತೆಗ್ದಿಲ್ಲ ಇದೆ ಅಂತೀರಿ, ಯಾವ್ದನ್ನ ತಗೊಳ್ಳೋಣ
ಸಿನಿಮಾದಲ್ಲಿ ಇದೆ.
ಬೇರೆಯವ್ರ ಹತ್ರ ಹಾಡ್ಸಿರೋದು,
ಬೇರೆ ಹಾಡಿರೋದು ಆಮೇಲೆ
ಆಮೇಲೆ ಆಡ್ಸಿರೋ ಸಿನಿಮಾದಲ್ಲಿ ಇದೆ.
ಬೇರೆಯವ್ರ ಹತ್ರ ಹಾಡ್ಸಿದಾರೆ, ಕಾರ್ತಿಕ್ ಅನ್ನೋರ ಹತ್ರ ಹಾಡ್ಸಿದ್ದಾರೆ.
ಅಲ್ಲ ಸರ್, ಅವ್ರಾಗೆ ಅವರೇ ಖುದ್ದಾಗಿ ಅವರು ಇದು ಮಾಡ್ಕೊಂಡಿರೋದು ಅದನ್ನು.
ನಾವು ವಾಣಿಜ್ಯ ಮಂಡಳಿ ಅದನ್ನ ಗಮನಿಸಿಲ್ಲ.
ಇಲ್ಲ ಇಲ್ಲ
ಅಕಸ್ಮಾತ್ ಇದ್ರೆ ಅಲ್ಲ ತೆಗೆದ್ಬಿಟ್ರೆ ನೋಡಿ, ಅಲ್ಲ ಅವ್ರದಲ್ಲೇ ಗೊಂದಲ ಇದೆ
ಸರ್, ಅವರೇ ಖುದ್ದಾಗಿ
ಸರ್, ಅದು ಸೋನು
ಹಾಕಿಲ್ವಾ?
ಇಲ್ಲ ಇಲ್ಲ,
ನಿಗಮ್ ಫಸ್ಟ್ ಹಾಡಿದ್ರು, ಆಮೇಲೆ ತೆಗೆದು ಸಿಂಗರ್ ಕಾರ್ತಿಕ್ ಅವರು ಅದನ್ನ ಹಾಡಿದ್ರು.
ಅವ್ರ ಜೊತೆ ಹೌದು
ಅದೇ ಇದನ್ನ ಕನ್ನಡದವರು ಇಲ್ಲಿ ಕರ್ನಾಟಕದವರು
ಓಕೆ,
ಆಡಿದ್ರು ಮೇಡಮ್.
ಹಾಡಿದ್ದಾರೆ.
ಅವರು ಖುದ್ದಾಗಿ ಬಂದಿಲ್ಲಿ ನಾನು ಅದನ್ನ ಇಟ್ಕೊಳ್ಳೋದೇ ಇಲ್ಲ ಅಂತೇಳಿ ಅವ್ರ ಒಪಿನಿಯನ್, ಅವ್ರ ಸ್ವಂತ ಇದು ಅದು. ನಾವು ಯಾವ್ದು ಅವ್ರನ್ನ ತೆಗೀರಿ, ಹಾ, ಸ್ವಇಚ್ಛೆಯಿಂದ ಮಾಡಿರೋದು ಅದು.
ಸ್ವಇಚ್ಛೆಯಿಂದ ತೆಗೆದಿದ್ದಾರೆ.
ಅದೇ ಈ ಟೀಮಿಗೆ ಸ್ವ ಇಚ್ಛೆ ಇಲ್ಲ, ಅದನ್ನ ತೆಗ್ದು.
ಹಾ ಹಾ,
ಅಲ್ಲ, ಈಗ ನಮಗೆ ಕನ್ನಡ ಅನ್ನೋದು ಎಲ್ಲದಕ್ಕಿಂತ ಮುಖ್ಯ ಮೇಡಮ್. ನಾವು ಕನ್ನಡ ಪರ ಹೋರಾಟಗಾರರಾಗಿ ನಾನು ಕನ್ನಡ ಸಪೋರ್ಟಾಗಿ ನಿಂತ್ಕೊಂಡಿರೋನೆ. ನಾನು ಮಾಡಿರೋದು Kannada cinema, Kannada hero, Kannada music director, ಎಲ್ಲ ಸಿನಿಮಾ ನಮ್ಗೆ ನೋಡೋದನ್ನು ಕನ್ನಡದಲ್ಲೇ ನೋಡೋದು. ಸೊ ಹಂಗಾಗಿ ಕನ್ನಡ ಅಭಿಮಾನಿಗಳಿಗೋಸ್ಕರ ಏನು ಬೇಕು ನನ್ಗೆ, ಯಾಕಂದರೆ ಸಾಂಗ್ ರಿಲೀಸ್ ಮಾಡಾದ್ಮೇಲೆ ಸಾಕಷ್ಟು ಜನ ನನಗೂ ಫೋನ್ ಮಾಡಿದ್ರು. ನಾನು ಪ್ರೆಸ್ ಮೀಟಲ್ಲಿ ಲಾಸ್ಟ್ ಟೈಮ್ ಮಾತಾಡಿದಾಗ ಇಲ್ಲ ನಾವು ಅದನ್ನು ರೀಕನ್ಸಿಡರ್ ಮಾಡ್ತೀವಿ ಅಂತ ಹೇಳಾದ್ಮೇಲೆ, ಇಲ್ಲ ಸರ್ ದಯವಿಟ್ಟು ತೆಗಿಬೇಡಿ, ಅದ್ರ ವಾಯ್ಸ್ ಭಾಳ ಚೆನ್ನಾಗಿದೆ, ಸಾಂಗಿಗೆ ಆ್ಯಪ್ಟ್ ಆಗಿದೆ, ಹಂಗಾಗಿ ನಿಮ್ಗೆ ಆ ಥರ ಇದ್ದರೆ ನೀವು ಚೇಂಬರಿಂದ ಕ್ಲಾರಿಫಿಕೇಶನ್ ತೊಗೊಂಡು ನೋಡಿ, ಆ ಥರ ಇಲ್ಲ ನೀವು ಹಾಡಿಸ್ಲೇಬಾರ್ದು ಅನ್ನೋ ಇಲ್ಲಿದ್ದರೆ ಡೆಫಿನೆಟ್ಲಿ ನಾನು ಇನ್ನೂ ಅದು ಎಷ್ಟೇ ಖರ್ಚಾದರೂ ಇನ್ನೊಬ್ರ ಹತ್ರ ಹಾಡಿಸಿ ಮಾಡಿಸ್ಬೇಕಂತ ನಾನೆಲ್ಲ ಪ್ರಯತ್ನ ರೆಡಿ ಮಾಡಿ ಇಟ್ಕೊಂಡಿದ್ದೆ ಆಲ್ರೆಡಿ. ಹಿಂಗಿರೋದ್ರಿಂದ ಈ ಥರ ಇದ್ದರೆ ಓಕೆ. ಈಗ ಎಲ್ಲರಿಗೂ ಈಗ ನಮ್ಮ ಹೊಸ ಹೀರೋ ಅಂತ ಅಂದ ಮಾತ್ರಕ್ಕೆ ನಮ್ಗೆ ಆ ಥರ ಪ್ರಾಬ್ಲಮ್ ಮಾಡಿ ಬೇರೆ ಇನ್ನೊಂದು ಹಿಟ್ಟಾಗಿರೋ ಸಿನಿಮಾದಲ್ಲಿ ಇದೆ, ಇದು ಇಶ್ಯೂ ಆದಮೇಲೆ ಬಂದಿರೋ ಎಸ್ಟಾಬ್ಲಿಷ್ಡ್ ಹೀರೋ ಸಿನಿಮಾದಲ್ಲಿ ಸಾಂಗ್ ಇದೆ, ಅಲ್ಲಿ ನೀವು ಯಾರು ಯಾವ ಕ್ವಶನ್ಸು ಕೇಳಿಲ್ಲ, ಅದು ನಡೀತು, ಸಾಕಷ್ಟು ವಾರಗಳು ಥಿಯೇಟ್ರಲ್ಲೂ ನಡೆದಿದೆ ಆ ಸಿನಿಮಾ. ಈಗಲೂ ನೀವು ಯೂಟ್ಯೂಬಲ್ಲಿ ಚೆಕ್ ಮಾಡಿದ್ರೆ ಅದು ಸಿಗುತ್ತೆ, ಅದು ರಿಲೀಸ್ ಆಗಿರೋದು ಆಬ್ವಿಯಸ್ಲಿ ಆ ಇಶ್ಯೂ ಆಗಿರೋದಾದ್ಮೇಲೆ. ಈಗ ನಮ್ಮ ಹೀರೋ, ನಾನು ಹೊಸ ಪ್ರೊಡ್ಯೂಸರು ಹೊಸ ಹೀರೋ ಅಂದ ಮಾತ್ರಕ್ಕೆ ನಮ್ಗೆ ಈ ಥರ ಮೀಡಿಯಾ ಕಡೆಯಿಂದಾಗಲಿ ಬೇರೆ ಎಲ್ಲಾದ್ರ ಕಡೆಯಿಂದ ಪ್ರೆಷರ್ ಹಾಕಬೇಕು ಅನ್ನೋದು ಇಲ್ಲ.
ಇಲ್ಲ ಇಲ್ಲ, ಎಲ್ಲೂ ಬಂದಿಲ್ಲ ಸರ್. ಎಲ್ಲಿ ಎಲ್ಲಿ ಪ್ರೆಷರ್ ಹಾಕಿಲ್ಲ ಯಾರು?
ಅದೇ ಕೇಳ್ದೆ ಕ್ವಶನ್ಸ್.
ಸರ್. ಅಂದ್ರೆ ಈಗ ಜನ ಏನ್ ಅನ್ಕೊಂಡಿರೋದು, ಓಕೆ ಸೋನು ನಿಗಮ್ನ ಕಂಪ್ಲೀಟ್ ಆಗಿ ಬೇಡ ಅಂತ ಇದ್ ಮಾಡ್ಬಿಟ್ಟಿದ್ದಾರೆ, ಇನ್ನ ನಮ್ ಕನ್ನಡ ಚಿತ್ರದಲ್ಲ ಆಡ್ಸಲ್ಲ ಅನ್ನೋದು ಒಂದು ಜನದ ತಲೆಯಲ್ಲಿದೆ. ಸೊ ಇವಾಗ ನಿಮ್ಮ ಅರ್ಥ ಏನು? ಯಾರ್ ಆ ಸಿನಿಮಾ ಟೀಮ್ನವರು ಯಾರಿಗಾರು ಇಷ್ಟ ಬಂದ್ರೆ ಹೋಗಿ ಆಡ್ಸ್ಕೊಬೋದು, ಆ ಸಿನಿಮಾನು ಇಷ್ಟ ಬಂದಾಗ ಹಾಕೊಬೋದು,
ಬೇಷರತ್ ಕ್ಷಮೆ ಕೇಳಾದ್ಮೇಲೆ
ಈಗ ಕ್ಷಮ
ಫಿಲಿಂ ಚೇಂಬರ್ಗೆ ಏನು ಸಮಸ್ಯೆ ಇಲ್ಲ,
ಯಾವ್ದಿಲ್ವಲ್ಲ.
ಕೇಳಾದ್ಮೇಲೆ ನಿಮ್ಮ ಮುಖಾಂತರನೇ ತಿಳಿಸ್ತಾ ಇದ್ವಲ್ಲ ಮೇಡಮ್. ಈಗ ಸಮಯ ಸಂದರ್ಭ ಬಂದಿದೆ, ಈಗ ತಮ್ಗೆಲ್ಲರೂ ಮುಂದೆ ನಾವು ತಿಳಿಸ್ತಾ ಇದ್ವಿ. ಯಾವುದೇ ರೀತಿ ಅವ್ರಿಗೆ ಮೇಲೆ ನಿರ್ಬಂಧ ಈಗ ಇಲ್ಲ.
ಇನ್ನು ಆಡ್ಸ್ಕೊಬೋದು ಯಾವ ಸಿನಿಮಾದಲ್ಲಿ ಬೇಕಾದ್ರೆ
ಅವರು ಒಂದು ಕ್ಷಮಾಪಣೆ ಕೇಳಿದ ಮೇಲೆ ಅದಕ್ಕಂತ ದೊಡ್ಡ ಇದು ಇಲ್ಲ ಅಂತ ನಾವು ಅನ್ಕೊಂಡಿದ್ವಿ.
ಸರ್, ಕರ್ನಾಟಕದ ಅಥವಾ ಕನ್ನಡದ ವಿಚಾರದಲ್ಲಿ ಯಾರೇ ಬಾಯಿ ಬಂದಂಗೆ ಮಾತಾಡೋ ಕ್ಷಮೆ ಕೇಳ್ಬಿಟ್ರೆ ಮುಗ್ದೋಗುತ್ತಾ?
ಅಷ್ಟೇ, ಮುಗೀತು.
ನೆಕ್ಸ್ಟ್ ಅವ್ರು ಮತ್ತೆ
ಇಲ್ಲ ಇಲ್ಲ ಸರ್, ಇಲ್ಲ, ಯಾವುದೇ ಬಾಯಿಗೆ ಬಂದಾಗ ಮಾತಾಡಿದ್ದಲ್ಲ.
ನಾಲ್ಗೆ ಹರಿಬಿಡಲ್ಲ ಅಂತ ಎಲ್ಲಿವರೆಗೂ
ಸರ್, ಇವಾಗ
ಅವರು
ಗ್ಯಾರಂಟಿ?
ಏನಾಗುತ್ತೆ ಸರ್
ಪಶ್ಚಾತ್ತಾಪ. ಬರೀತಾರೆ, ನಾನು
ಇದ್ರ ಬಗ್ಗೆ ಫಿಲಂ ಚೇಂಬರ್
ಅಧ್ಯಕ್ಷರೇ,
ಮಾಡಿರೋದು ತಪ್ಪು.
ಏನು ಗಟ್ಟಿ ನಿರ್ಧಾರ ತಗೊಳುತ್ತೆ?
ಏನಾಗುತ್ತಂದ್ರೆ ಇವಾಗ ಸೋನು ನಿಗಮ್ ಅವರು ಹಾಡಿ ಇದು ಹೇಳಿದ್ರು, ನಮ್ಮನ್ನ ಕರ್ನಾಟಕವನ್ನ ಭಯೋತ್ಪಾದಕರಿಗೆ ಹೋಲಿಸಿದ್ರು, ಅದೆಲ್ಲ ಮುಗ್ದೋಯ್ತು.
ಅದು
ಈಗ ಸಾರಿ ಕೇಳಿದ್ರು ಮುಗ್ದೋಯ್ತು. ನಾಳೆ ಇನ್ನೊಬ್ರು ಅದೇ ತರ ಮಾತಾಡಿ 4 ದಿವಸ ಬಿಟ್ಟು ಮತ್ತೆ ಸಾರಿ ಕೇಳ್ತಾರೆ. ಆವಾಗ ಎಲ್ಲಾದ್ರೂ ನಮ್ಮ ಸಿನಿಮಾದಲ್ಲಿ ಅದಕ್ಕೆ
ಇಲ್ಲ ಮೇಡಮ್, ಅದೇ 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 ಮಾನದಂಡ ಅಲ್ಲ. ಈಗ ನಮ್ಮ ನಿರ್ಮಾಪಕರೇ ತಗಲಾಕೊಂಡಿರೋದು. ನಮ್ಮ ನಿರ್ಮಾಪಕರಿಗೆ ಒಳ್ಳೇದಾಗ್ಬೇಕಾದ್ರೆ ನಾವು ಒಂದು ಇದು ಮಾಡಲೇಬೇಕಾಗತ್ತಲ್ಲ, ಸ್ಟ್ಯಾಂಡ್ ಅಲ್ವಾ?
ನಿರ್ಮಾಪಕರು ಇಚ್ಛೆ ಪಟ್ಟು ಅವ್ರು ಖರ್ಚು ಮಾಡಿರ್ತಾರಲ್ಲ ಮೇಡಮ್, ಅವ್ರ ಖರ್ಚು ವೆಚ್ಚಗಳನ್ನ ನೋಡ್ಬೇಕಲ್ವಾ?
ಹಾಂ,
ಆಮೇಲೆ ಎಲ್ಲದಕ್ಕಿಂತ ಮುಖ್ಯವಾಗಿ ಬೇಸರದ ಕ್ಷಮಾಪಣೆ ಕೇಳಾದ ಮೇಲೆ ಅದನ್ನ ಮತ್ತೆ ಯಾಕೆ ಪ್ರಶ್ನೆ ಮಾಡಬೇಕು?
ಅಂದ್ರೆ ಅವತ್ ನೀವ್ ಹೇಳ್ಬೋದಿತ್ತಲ್ವಾ ಸರ್, ಈಗ ಯಾರ್ಯಾರು ಹಿಂದೆ ಹಾಡ್ಸ್ಕೊಂಡ್ಬಿಟ್ಟಿದ್ದಾರೆ ಅವ್ರಿಗೆ ಲಾಸ್ ಆಗೋದ್ ಬೇಡ, ಪ್ರೊಡ್ಯೂಸರ್ ಹಂಗೆ ಕಂಟಿನ್ಯೂ ಆಗ್ಲಿ, ಮುಂದಕ್ಕೆ ಏನು ನಿರ್ಧಾರ ತಗೊಬೇಕು ಅದನ್ನ ತಗೋಬೋದಿತ್ತಲ್ಲ.
ಅದಕ್ಕೆ ಅದ್ರ ಬಗ್ಗೆ ಅವತ್ತು ಯಾವುದೇ ರೀತಿಯಿಂದ ಚರ್ಚೆ ಆಗಿರಲಿಲ್ಲ ಮೇಡಮ್. ಅವತ್ತು ಯಾವುದೇ ರೀತಿಯ ಚರ್ಚೆ ಆಗಿರಲಿಲ್ಲ.
ಇಲ್ಲ, ಕೇಳಿದ್ರು ಎಲ್ರು ಕ್ವಶನ್ ಕೇಳಿದ್ರು ಮುಂದೆ
ಕೇಳಿದ್ರಲ್ವಾ?
ಇಲ್ಲ ಇಲ್ಲ ಮೇಡಮ್,
ಹೇಗೆ ಅಂತ.
ಸುಮಾರು ಜನ ಬಂದು ಕೇಳಿದಾಗ ಕೆಲವ್ರು ನೋಡಿ ಇವಾಗ ಇನ್ಯಾರೋ ಒಬ್ರು ಕೇಳೇ ಇಲ್ಲ, ಅವರೇ ಡಿಲೀಟ್ ಮಾಡ್ಕೊಂಡಿದ್ದಾರೆ ಸ್ವಯಂ ಪ್ರೇರಿತರಾಗಿ. ಸೊ ಆ ಥರ ಬಂದು ಕೇಳಿದವ್ರಿಗೆ ನಾವು ಹೇಳಿದ್ದೀವಿ, ಇನ್ನೂ ಟೈಮ್ ಇದೆಯಲ್ವಾ, ವೆಯ್ಟ್ ಮಾಡಿ ಅಂತ. ಅದಾದ್ಮೇಲೆ ಅವರು ಕ್ಷಮಾಪಣೆ ಕೇಳಿದ್ರು. ಈಗ ಅವ್ರು ತಿರುಗಿ ನಮ್ಮ ಹತ್ರ ಬಂದೇ ಇಲ್ಲ, ಮಾಡ್ಕೊಳ್ಳಿ ಅಂತ ಬಿಟ್ಬಿಟ್ಟಿದ್ದೀವಿ. ಈಗ ಇವ್ರು ಬಂದಿದ್ದಾರೆ, ಇವ್ರು ಕ್ಲಾರಿಫಿಕೇಶನ್ ಕೊಡಬೇಕಾದ್ದು ಧರ್ಮ ಕೊಡ್ತಾ ಇದ್ದೀವಿ.
ಯಾಕಂದ್ರೆ ಲಾಸ್ಟ್ ಟೈಮ್ ಪ್ರೆಸ್ ಮೀಟ್ ಅಲ್ಲಿ ಇದ್ದಾಗ ಒಬ್ರು ಸ್ಟಾರ್ ನಟ್ರೆ ನಿಂತ್ಕೊಂಡು ಸ್ಟೇಜ್ ಮೇಲೆ ಹೇಳಿರೋದ್ರಿಂದ ಸೊ ಆ ಟೈಮಲ್ಲಿ ನೀವು ಅದನ್ನ ಕನ್ಸಿಡರ್ಗೆ ತಗೊಂಡಿಲ್ವಾ?
ಇಲ್ಲ, ಡೆಫಿನೆಟ್ಲಿ ಅದರದ್ದೇ ಇದು ಔಟ್ಕಮ್ ಅಲ್ವಾ ಮೇಡಮ್. ಈ ಮೀಟಿಂಗ್ ಆಗ್ತಾ ಇರೋದೇ ಆ ಪಾಯಿಂಟ್ ಆಫ್ ವ್ಯೂ ಇಂದಾನೇ. ಇಲ್ಲಾಂದ್ರೆ ಈ ಮೀಟಿಂಗ್ ನೆಸೆಸಿಟಿನೇ ಇರ್ತಾ ಇರಲಿಲ್ಲ ನಮಗೆ. ಅಲ್ಲಿ ಆ ಕ್ವಶನ್ ರೈಸ್ ಆಗಿದ್ರಿಂದ ನಾನು ಆ ಸಮಸ್ಯೆ ಬಗ್ಗೆ ತಿಳ್ಕೊಂಡು ಏನಾಗಿದೆ ಏನಿಲ್ಲ, ಬೇರೆ ನಿರ್ಮಾಪಕರ ಸಿನಿಮಾಗಳಲ್ಲಿ ಏನೆಲ್ಲ ನಡೀತಾ ಇದೆ, ಅವ್ರು ಈ ಥರ ಕ್ಲಾರಿಫಿಕೇಶನ್ ತಗೊಂಡು ಅವ್ರು ಮುಂದುವರಿತಾ ಇರೋದ್ರಿಂದ ನಾನು ಈ ನಮ್ಮ ಚೇಂಬರೇ ನಮಗೆ ತಾಯಿ ಸಂಸ್ಥೆ ಇದ್ದಂಗೆ ಇದು. ಇಲ್ಲಿ ಬಂದು ನಾವು ಏನೇ ನಮ್ಮ ಕಷ್ಟ ಸುಖ ಇದ್ರು ಇಲ್ಲಿ ಕೇಳ್ಕೊಂಡು ಅವ್ರ ಅಡ್ವೈಸ್ ತಗೊಂಡು ಅದ್ರ ಪ್ರಕಾರ ನಡಿಬೇಕಾಗಿರೋದು.
ಮಾಡೋಣ ಬೇಡ ಅಂತಾನೆ ಬಂದಿದ್ರು ಅವರು. ಅದೇ ನಿಮ್ಮ ಮುಖಾಂತರ ತಿಳಿಸೋಣ ಅಂತೇಳಿ ನಾವು ಆಯ್ತಪ್ಪ ನೀವು ಮಾಡ್ಕೊಳ್ಳಿ, ಯಾವುದೇ ನಿರ್ಬಂಧ ಈಗ ಸದ್ಯಕ್ಕಿಲ್ಲ ಅಂತೇಳಿ ಇದು ಮಾಡಿದ್ವಿ. ಒಬ್ರು ಯಾರೋ ತಪ್ಪು ಮಾಡ್ತಾರೆ ಅಂತೇಳಿ ಇನ್ನೇನೋ ಶಿಕ್ಷೆ ಕೊಡೋದು, ನಾವು ಯಾವ್ದಾದ್ರು ತಪ್ಪು ಮಾಡಿದಾಗ ಅದಕ್ಕಿಂತ ದೊಡ್ಡ ಇದು ಏನಾಗಿದೆ, ಅವರು ಪರಿವರ್ತನೆ ಆಗೋಗ್ಬಿಟ್ಟು ನಾನು ಮಾಡಿರೋದೇ ತಪ್ಪು ಅಂತ ಗೊತ್ತಾದ ಮೇಲೆ ಇನ್ನೇನು ಮಾಡಬೇಕಾಗತ್ತೆ ಹೇಳಿ.
ಜಯರಾಮ್ ಸರ್, ಅವತ್ತು ನೀವು ಸ್ವಇಚ್ಛೆಯಿಂದ ಸುದ್ದಿಗೋಷ್ಠಿ ಮಾಡಿ ಸಾಂಗ್ನ ನಾವು ಅವ್ರು ಹಾಡಿರುವಂತದ್ದನ್ನ ಕ್ಯಾನ್ಸಲ್ ಮಾಡ್ತೀವಿ ಅಂತ ಹೇಳಿದ್ರಿ.
ಹೌದು.
ಅಂದ್ರೆ ಹೀಟಪ್ ಅಲ್ಲಿತ್ತು, ಬಜ್ ಇತ್ತು ಅನ್ನೋ ಕಾರಣಕ್ಕೆ ಪಬ್ಲಿಸಿಟಿಗೋಸ್ಕರ ಏನಾದ್ರು ಅವತ್ತು ಸುದ್ದಿಗೋಷ್ಠಿ ಮಾಡಿ ಹೇಳಿದ್ರ ಹೇಗೆ?
ಇಲ್ಲ ಇಲ್ಲ, ಹಂಗಲ್ಲ. ಇಲ್ಲ ಇಲ್ಲ, ನಿಮಗೆ ಗೊತ್ತಿದ್ರೆ ಅದು ನಾನು ಕರೆದಿರೋ ಪ್ರೆಸ್ ಮೀಟ್ ಅಲ್ಲ, ಅದು ಬೇಸಿಕ್ಲಿ ಸಾಂಗ್ ಲಾಂಚ್ ಇವೆಂಟು. ಆ ಟೈಮ್ನಲ್ಲಿ ನನಗೆ ಈ ಇಶ್ಯೂ ಬಗ್ಗೆ ಅಷ್ಟೊಂದು ಅದರದ್ದು ಅರಿವು ಇಲ್ಲದೆ ಇರೋದ್ರಿಂದ ಆ ಟೈಮ್ನಲ್ಲಿ ಏನಾಯಿತು, ಎಲ್ಲ ಅದು ಇಶ್ಯೂ ಸಾರ್ಟ್ ಔಟ್ ಆಗಿದೆ ಅಂದ್ಕೊಂಡು ನಾವು ಲಾಂಚ್ ಮಾಡಿದ್ಮೇಲೆ ಅಲ್ಲಿ ನಿಮ್ಮ ಮೀಡಿಯಾದವ್ರು ಯಾರೋ ಕ್ವಶನ್ ರೈಸ್ ಮಾಡಿದಾಗ ಅದನ್ನ ನಾವು ಡಿಸ್ಕಸ್ ಮಾಡಿ ಆಯ್ತು ಇದನ್ನ ರೀಕನ್ಸಿಡರ್ ಮಾಡ್ತೀನಿ, ನಾನು ಕ್ಲಾರಿಫಿಕೇಶನ್ ತಗೊಂಡು ಆ ಥರ ಮಾಡಲೇಬೇಕು ಅನ್ನೋದಾದ್ರೆ ನಾನು ಕನ್ನಡ ಪರವಾಗಿ ನಿಂತ್ಕೊಂಡವನೆ. ನಾನು ಆ ಥರ ನೆಸೆಸಿಟಿ ಇದೆ ಮಾಡಲೇಬೇಕಂದ್ರೆ ಅದನ್ನ ಡೆಫಿನೆಟ್ಲಿ ಬೇರೆ ಒಬ್ಬ ಕನ್ನಡಿಗರಿಂದ ಹಾಡಿಸಿ ನಾನು ಹಾಕ್ತೀನಿ ಅಂತ ಹೇಳಿರೋದು ನಿಜನೇ. ಆ ಪಾಯಿಂಟ್ ಆಫ್ ವ್ಯೂಗೆ ಈ ಕ್ಲಾರಿಫಿಕೇಶನ್ ತಗೊಂತಾ ಇರೋದು. ಯಾಕಂದ್ರೆ ಇನ್ನು ನಮ್ಗೊಂದು 3 ವೀಕ್ಸ್ ಇದೆ. ಸೆಪ್ಟೆಂಬರ್ 12ನೇ ತಾರೀಕು ನಂಗೆ ಸಿನಿಮಾ ಬರ್ಬೇಕಂದ್ರೆ ಕ್ಯೂಬ್ಗೆ ಅಪ್ಲೋಡ್ ಮಾಡಬೇಕು, ಅದೆಲ್ಲ ಪ್ರೋಸೆಸ್ ಇರೋದ್ರಿಂದ ಈ ಇಶ್ಯೂದು ನಾನು ಕ್ಲಾರಿಟಿ ತಗೊಂಡು ಇಲ್ಲಪ್ಪ ನೀವು ಮಾಡಲೇಬೇಕು ಅನ್ನೋದಾದ್ರೆ ನಾನು ಈಗಲೂ ಮಾಡ್ಲಿಕ್ಕೆ ರೆಡಿ ಇದ್ದೀನಿ. ನಾನು ಮಾಡಿ ಹೋಗಿ ನನ್ನ ರೀ ರೆಕಾರ್ಡಿಂಗ್ ಮಾಡ್ಕೊಂಡು I will definitely follow it. ನಮ್ಮ ಚೇಂಬರ್ ಏನು ಹೇಳುತ್ತೋ ಅದನ್ನ ನಾನು ಫಾಲೋ ಮಾಡೋಕೆ ಈಗಲೂ ಸಿದ್ಧವಾಗಿದ್ದೀನಿ. ಅದ್ರಲ್ಲಿ ಡೆಫಿನೆಟ್ಲಿ ಅದ್ರಲ್ಲಿ ಎರಡು ಮಾತಿಲ್ಲ.
ಅದು ಆ ನಿರ್ಮಾಪಕರ ದೊಡ್ಡ ಗುಣ ಅಂತಲೇ ಕೂಡ ಅನ್ಬೋದು. ಕ್ಷಮಾಪಣೆ ಕೇಳಾದ್ಮೇಲೆ ಕೂಡ ನೀವು ಈಗಲೂ ನೀವು ಆದೇಶ ಮಾಡಿ ನಾನು ಬದಲಾಯಿಸಕ್ಕೆ ರೆಡಿ ಇದ್ದೀನಿ ಅನ್ನೋ ಮಾತು ಹೇಳ್ತಾ ಇದ್ದಾರೆ, ಅದು ತಪ್ಪಾಗುತ್ತೆ.
ಬಣಕಾರ್ ಸರ್, ಈಗ ಮೇ ಅಲ್ಲಿ ಬ್ಯಾನ್ ಆಯಿತು. ಬ್ಯಾನ್ ಲಿಫ್ಟ್ ಆಗೋದಕ್ಕಿಂತ ಮುಂಚೆ ಸುಮಾರು ಕಡೆ ಕಂಟೆಂಟ್ಗಳು ಹೋಗಿದೆ ಅನ್ನೋ ಒಂದು ಮಾತಿದೆ ಇಂಡಸ್ಟ್ರಿಯಲ್ಲಿ. ಕೆಲವು ಚಿತ್ರತಂಡಗಳು ಕರ್ನಾಟಕ ವಾಣಿಜ್ಯ ಮಂಡಳಿ ಕೊಟ್ಟಿರೋವಂಥ ಏನು ಬ್ಯಾನ್ ಇದೆ ಅದನ್ನು ಸೀರಿಯಸ್ ಆಗಿ ಪರಿಗಣನೆಗೆ ತಗೊಂಡಿಲ್ಲ ಅಂತ.
ಸರ್, ಈಗ ಬಹಳಷ್ಟು ಜನ ಅಂದರೆ ನಮ್ಮಲ್ಲಿ ರೆಗ್ಯುಲರ್ ಟಚ್ಚಲ್ಲಿರೋರು ಮತ್ತು ಇಲ್ಲಿ ಬೆಂಗಳೂರಲ್ಲಿದ್ದವರು ಇಲ್ಲಿ ಬಂದೇ ಹೋಗಿದ್ದಾರೆ, ವಾಣಿಜ್ಯ ಮಂಡಳಿಗೂ ಬಂದಿದ್ದಾರೆ, ನಿರ್ಮಾಪಕರ ಸಂಘಕ್ಕೂ ಬಂದಿದ್ದಾರೆ.
ಇಲ್ಲ ಸರ್.
ಬಂದು ಈ ರೀತಿ ಆಗಿದೆ ಸರ್, ಏನು ಮಾಡಬೇಕು ಅನ್ನೋದನ್ನ ಕೇಳಿಕೊಂಡು ಕಾದು ನೋಡೋ ತಂತ್ರವನ್ನು ಅನುಕರಣೆ ಮಾಡಿ ಅಂತ ಹೇಳಿ ಅವ್ರ ಬ್ಯಾನ್ ನಾವು ಅವರು ಕ್ಷಮಾಪಣೆ ಅಂತ ಹೇಳಾದ್ಮೇಲೆ ವಾಲಂಟ್ರಿಯಾಗಿ ಫೋನ್ ಮಾಡಿ ಹೇಳಿದ್ದಾರೆ ನಮಗೆ.
ಸರ್, 2-3 ದಿನದಲ್ಲೇ ಕ್ಷಮಾಪಣೆ ಬಂತು ಅವ್ರ ಕಡೆಯಿಂದ.
ವಿತಿನ್ ಎ ವೀಕ್ ಬಂತು.
ಅಷ್ಟು ಜನ
ಬಟ್ ಭಾಳಷ್ಟು ಜನಕ್ಕೆ ಅದಕ್ಕೆ ಅವೇರ್ನೆಸ್ ಇರಲಿಲ್ಲ.
2-3 ಡೇಸಲ್ಲಿ ಬಂದ್ಬಿಡ್ತು.
ಸರ್, ಅದು ಸ್ವಯಂ ಪ್ರೇರಿತವಾಗಿ ಕೇಳಿಲ್ಲ ಅವರು, ಆಯ್ತಾ?
ಹಾಂ,
ಬಲವಂತವಾಗಿ ಕೇಳಿದ್ದು, ಸಂಘಟನೆಗಳು ಫೋರ್ಸಬಲಿ ಕೇಳಿದ್ದು ಇವರು ಸೋನು
ಯಾರು?
ಸೋನು ನಿಗಮ್
ನಿಗಮ್.
ಇಲ್ಲ ಇಲ್ಲ ಮೇಡಮ್,
ಒಂದು ನಿಮಿಷ ಮೇಡಮ್,
ಇಲ್ಲ ಸರ್,
ಸ್ಟಾರ್ಟಿಂಗ್ ಅವ್ರು ಕ್ಷಮಾಪಣೆನೆ
ಇಲ್ಲ ಮೇಡಮ್, ಅವರು
ಹಂಗಾರೆ ನಾವು ಸಂಘಟನೆಗಳು ಮಾಡಿದ್ದು ಸ್ಟ್ರೈಕು ಮತ್ತೊಂದು ಮತ್ತೊಂದೆಲ್ಲ ವೇಸ್ಟಾ?
ಕೇಳಿರ್ಲಿಲ್ಲ ಸರ್.
ಡೆಫಿನೆಟ್ ಆಗಿ ಮೇಡಮ್.
ಇಲ್ಲ ಇಲ್ಲ,
ಈಗ ಸಂಘಟನೆಯವರು ಮಾಡಿದ್ದಕ್ಕೆ ಬೈ ಫೋರ್ಸ್ ಅಂತ ನೀವು ಹೇಳ್ತಾ ಇದ್ರಿ, ಓಕೆ.
ಹೌದು.
ಅದು ಯಾವ ಒಂದು ಮಾನದಂಡದಲ್ಲಿ ಅವ್ರು ಕ್ಷಮಾಪಣೆ ಕೇಳಿದ್ದಾರೆ ಅನ್ನೋದನ್ನ ನಾವು ನೀವು ಖುದ್ದಾಗಿ ಅವ್ರನ್ನ ಭೇಟಿಯಾಗಿಲ್ಲ ಮೇಡಮ್, ಅಲ್ವರ?
ಯಾರೂ ಫೋರ್ಸ್ ಮಾಡಿಲ್ಲ, ಏನೂ ಇಲ್ಲ.
ಯಾವುದೇ ಫೋರ್ಸ್. ಆಮೇಲೆ ಅವ್ರಿಗೂ ಅವ್ರ ಫ್ಯೂಚರು ಇದೆಯಲ್ಲ ಮೇಡಮ್, ಇದೇ ರೀತಿ ಇಲ್ಲಿ ಆಯಿತು ಅಂದರೆ ಹಾಂ
ಹಂಗಾರೆ ನಮ್ಮ ಮಾನ ಮರ್ಯಾದೆ ತಕೊಂಡು ಹೋಗ್ತಾನೆ ಇದ್ರೆ ಅವ್ರು ನಮ್ಮ ಬಗ್ಗೆ ಏನಾರು ಮಾತಾಡ್ಕೊಳ್ತಿದ್ರೆ ಅವ್ರು ನಮಗೆ ಎಂಕರೇಜ್ ಕೊಟ್ಟು ನೀವು ಮಾಡ್ತಾನೆ ಇದ್ರೆ ಸರಿ ಹೋಗುತ್ತಾ ಸರ್?
ಆ ಥರ ಅಲ್ಲ ಅಲ್ಲ ಮೇಡಮ್, ಅದು ಕ್ಷಮಾಪಣೆ ಅಂತ ಬಂದಿದ್ದರಿಂದ ಒಪ್ಕೋಬೇಕಾದ್ದು ಧರ್ಮ. ಆಮೇಲೆ ಎಲ್ಲದಕ್ಕಿಂತ ಮುಖ್ಯವಾಗಿ ನಮ್ಮ ಸದಸ್ಯರುಗಳು ತಾನೇ ಮೇಡಮ್ ಅನುಭವಿಸೋದು.
ಸರ್, ನೆಕ್ಸ್ಟ್ ಬರೋರು ಹಂಗೆ ನೆಕ್ಸ್ಟ್ ಬರೋರು ಹಂಗೆ ಕಲಿತಾರೆ.
ಈಗ ಒಂದು ಕ್ರಿಯೇಟಿವಿಟಿ, ಆ ಡೈರೆಕ್ಟರ್ಗಿರೋ ಕ್ರಿಯೇಟಿವಿಟಿನ ಕರ್ಬ್ ಮಾಡೋದಕ್ಕೆ ನಾವ್ಯಾರು
ನೆಕ್ಸ್ಟ್ ಬರೋರು ಹಂಗೆ ಕಲಿತಾರೆ ಸರ್.
ಸರ್? ನೋಡಿ,
ಯಾರು
ನೆಕ್ಸ್ಟ್ ಬರೋ ಮಾತಾಡುವಾಗ ಕ್ಷಮೆ ಕೇಳಿದ್ರೆ ಸುಮ್ಮನೆ ಆಗ್ಬಿಡ್ತಾರೆ ಬಿಡು ಅಂತ ಇರ್ತಾರೆ.
ಭಾವನಾತ್ಮಕವಾದಂಥ ವಿಚಾರಗಳಿಗೆ ಇವತ್ತು ಮಹತ್ವ ಇದೆ. ಇದನ್ನ ನೀವು ಕಂಟಿನ್ಯೂ ಮಾಡಕ್ ಹೋದ್ರೆ ಕಾನೂನಾತ್ಮಕವಾಗಿ ಬರ್ತವೆ. ಆಲ್ರೆಡಿ ಬಂದಿದೆ ವಾಣಿಜ್ಯ ಮಂಡಳಿ ಮೇಲೆ. ಈಗ ನಾವು ನಿಮ್ಮ ತರ ಪತ್ರಕರ್ತರ ಕೂತ್ಕೊಂಡು ಮಾತಾಡಿದ್ರೆ ನಾನು 100 ಪ್ರಶ್ನೆ ಕೇಳ್ಬೋದು. ಆದ್ರೆ ಇಲ್ಲಿ ಒಂದು ಜವಾಬ್ದಾರಿಯುತ ಸ್ಥಾನದಲ್ಲಿ ಕೂತ್ಕೊಂಡು CCI, competition commission of ಇಂಡಿಯಾಗೆ ನಾವು ಇವತ್ತು ಓಡಾಡ್ತಾ ಇದ್ದೀವಿ, ಕೋಟಿಗಟ್ಟಲೆ ಫೈನ್ ಕಟ್ತಾ ಇದ್ದೀವಿ. ಸೊ ಭಾವನಾತ್ಮಕವಾದಂಥದ್ದಕ್ಕೆ ನಾವು ಬಂದಾಗ ಅದನ್ನ ಗೌರವಿಸಬೇಕಾದ್ದು ನಮ್ಮ ಕರ್ತವ್ಯವಾಗ್ತದೆ, ನಾವು ಗೌರವಿಸಿದ್ದೀವಿ. ಆಮೇಲೆ ಬಹಿರಂಗವಾಗಿ ಬೇಷರತ್ ಕ್ಷಮಾಪಣೆ ಅದು ಕೂಡ ಅಷ್ಟೇ ಇಂಪಾರ್ಟೆಂಟ್ ಅಲ್ಲ ಸರ್.
ಸೋಷಿಯಲ್ ಮೀಡಿಯಾದಲ್ಲೇ ಕೇಳಿದಾರೆ ಅವರು. ನಮಗೇನು ಪರ್ಸನಲಾಗಿ ಏನು ಲೆಟ್ರ್ ಬರೆದು ಕರೆದಿಲ್ಲ.
ಸರ್, ಅದು ಕೇಳಿ ಒಂದು ವಾರ ಆದ್ಮೇಲೆ ಕೇಳಿರೋದು ಸರ್.
ಇಲ್ಲಮ್ಮ, 2-3 ಡೇಸ್ ಇಲ್ಲ, ನೀವು
ಒಂದು ವಾರ
ಇಲ್ಲ ಇಲ್ಲ ಇಲ್ಲ
ಬೇಕಾದ್ರೆ ನೋಡಿ, ನಮ್ಗೆ ಆದ ತಕ್ಷಣ 2-3 ಡೇಸಲ್ಲೇ ಇದು ಮಾಡೋದು.
ಲೇಟ್ ಆಗಿರೋದು ಅದು. ಇಲ್ಲಿ ಹೋಗಿ ಕಾಂಟ್ಯಾಕ್ಟ್ ಮಾಡ್ತೀವಿ, ಅದ್ ಮಾಡ್ತೀವಿ, ಇದ್ ಮಾಡ್ತೀವಿ ಅಂದಮೇಲೆ ಒನ್ ಡೇ ಬಂದಿರೋದು.
ನಿಜ, ರೈಟ್ಸ್ಗೆ ಅರಿವಾಗಿದೆ ಅವ್ರಿಗೆ.
ಮಾಡಿಲ್ಲ ಅಂತ, ನೇರವಾಗಿ ರೈಟ್ಸ್ ಇಲ್ಲ ಅಂತ, ಸಪೋರ್ಟ್ ಮಾಡಲ್ಲ ಅಂತ.
ಓಕೆ ಮೇಡಮ್, ಹೇಳಿದೆ ಸರ್, ನಿಮ್ದೇನಾರು ಇದೆಯಾ?
ಇಂಬ್ಯಾಲೆನ್ಸ್ ಆಯ್ತು.
ಒಳ್ಳೇದಾಗಲಿ ಸರ್, ಮಾಡಿ.
ನಮ್ಮದು ಒಂದು.
ನಾವು ಯಾವುದೇ ರೀತಿ ನೋಡ್ತಾ ಇಲ್ಲ.
ಸರ್, ಇದ್ರ ಜೊತೆಗೆ ನಮ್ಮದು ಇದ್ರ ಜೊತೆಗೆ ನಮ್ಮದು ಸಿನಿಮಾದ ಟ್ರೈಲರ್ ರೆಡಿ ಇದೆ. ನಾವು ಇನ್ಫ್ಯಾಕ್ಟ್ ಸೆಲೆಬ್ರಿಟೀಸ್ ಕರೆಸಿ ಎಲ್ಲ ನಾವು ಕಾರ್ಯಕ್ರಮಗಳು ಒಂದೊಂದು ಸೆಲೆಬ್ರಿಟಿ ಹತ್ರ ಮಾಡಿಸ್ತಾ ಇದ್ವಿ. ನಮಗೆ ಪ್ರತಿ ಹೆಜ್ಜೆನಲ್ಲೂ ನಮ್ಮ ಜೊತೆಗೆ ನಿಂತ್ಕೊಂಡಿರೋದು ನಮ್ಮ ಮೀಡಿಯಾದವರು. ಸೊ ಹಂಗಾಗಿ ಈ ಸಮಯದಲ್ಲಿ ನಮ್ಮ ಟ್ರೈಲರ್ನ ಮೀಡಿಯಾ ಪ್ರತಿನಿಧಿಗಳನ್ನ ಕರೆದು ಅವ್ರ ಕೈಲೇನೆ ನಾವು ಲಾಂಚ್ ಮಾಡಬೇಕು ನಿಮ್ಮ ಸಮ್ಮುಖದಲ್ಲಿ ಅಂತ ನಮ್ಗೊಂದು ರಿಕ್ವೆಸ್ಟ್ ಇದೆ ಸರ್. ನೀವು ಪರ್ಮಿಷನ್ ಕೊಟ್ಟರೆ ಲ್ಯಾಪ್ಟಾಪಲ್ಲೇ ಲ್ಯಾಪ್ಟಾಪ್.
ಅಲ್ಲ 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 ಸರ್, ಈಗ ಏನಾಗಿದೆ ಸರ್, ಮಾಧ್ಯಮದ ಮಿತ್ರರನ್ನು ಕೇಳ್ಕೊಳ್ತಾ ಇದ್ದೀನಿ, ಕೆಲವರೆಲ್ಲ ಇಲ್ಲೇ ಸುದ್ದಿಗೋಷ್ಠಿ ಮಾಡೋಕೆ ಶುರು ಮಾಡಿದ್ದಾರೆ ನಿರ್ಮಾಪಕರವರು ಅಂತೇಳಿ ಅಪವಾದ ಇದೆ.
ಹಾಂ ಸರ್, ಎಸ್ ಎಸ್ ಸರ್. ಇಲ್ಲ ಇಲ್ಲ, ಹೌದು, ಎಸ್ ಸರ್, ಎಸ್ ಆಯ್ತು
ಹೌದು ಹೇಳಿ ಅಲ್ಲ ಸರ್, ನನ್ನ ಗಮನಕ್ಕೆ ಬಂದಿರೋದು ಯಾವುದೇ ವಿಷಯ ಬರಲಿ ಇಲ್ಲಿ ಸುದ್ದಿಗೋಷ್ಠಿ ಮಾಡ್ತಾ ಇದ್ದಾರೆ ಅನ್ನೋದು ಒಂದು ಆಪಾದನೆ ಇದೆ. ಹಾಗಾಗಿ ನೀವು ಪರ್ಸನಲ್ ಆಗಿ ಯಾವುದೋ ಲಾಂಚ್ ಮಾಡೋದಾಗ್ಲಿ ಇನ್ನೊಂದು ಮಾಡಿದಾಗ ಏನಾಗುತ್ತೆ ಅಂದರೆ ನಮಗೆ ಕೇಳ್ತಾರೆ, ಇನ್ನು ನಮಗೆ ಹಿರಿಯರೆಲ್ಲ ಇದ್ದಾರಲ್ಲ, ಏನ್ರಿ ನೀವು ಇಲ್ಲಿ ಚೇಂಬರಲ್ಲಿ ಕರೆದು ನಿರ್ಮಾಪಕರದೆಲ್ಲ ಸುದ್ದಿಗೋಷ್ಠಿ ಮಾಡೋಕೆ ಶುರು ಮಾಡಿಬಿಟ್ಟಿದ್ದಾರಾ ಅಂತೇಳಿ. ಈಗಲೇ ಬೆಳಗ್ಗೆನೂ ಬಂತು, ನಮ್ಮ PR ವೆಂಕಟೇಶ್ ಅವರು ಕೇಳಿದ್ರು ಸರ್, ಅದು ಸಪ್ರೇಟ್ ವೇದಿಕೆ ಇಟ್ಕೊಳ್ಳಿ, ಮಾಡಿ ಒಂದಿನ ಏನು ತೊಂದರೆ ಆಗಲ್ಲ ತಮಗೆ, ಸಣ್ಣದೇನಾರು ಇದ್ರೆ ಮಾಡಿ ಪರವಾಗಿಲ್ಲ.
ನಿಮಗೆ ರಾತ್ರಿ ಸುಮಾರು 8-10 ಫೋನ್ ಬಂತು ನನಗೆ. ನಾನು ನನ್ನ ಗಮನಕ್ಕೆ ತಂದೆ
ಅಷ್ಟೇ ಸರ್, ಲ್ಯಾಪ್ಟಾಪಲ್ಲಿ ಪ್ಲೇ ಮಾಡೋದು ಅಷ್ಟೇ.
ನೀವು
ಅಲ್ಲ, ಅಧ್ಯಕ್ಷ ಕೈಲೇ ಮಾಡಿಸ್ಬಿಡಿ.
ಆಯ್ತು ಸರ್, ನೀವು ಕೂಡ ಜೊತೆ ಸೇರ್ಕೊಳ್ಳಿ.
ಅಲ್ಲ, ಪತ್ರಕರ್ತರು ಲಾಂಚ್ ಅಂತ ಹೇಳ್ತಾರೆ, ಅವ್ರ ಕೈಲಿ ಮಾಡಿಸ್ಬಿಡಿ.
ಅಷ್ಟೇ ಮೇಡಮ್, ಈಗ ಮಾಡ್ತಾರೆ, ಮತ್ತೆ ದೊಡ್ಡದಾಗಿ ಒಂದು ಕಡೆ ಮಾಡಿ.
ಅದು ಮಾಡ್ತೀವಿ ಸರ್. ಇದೊಂದ್ಸರಿ ನಿಮ್ಗೊಂದ್ಸರಿ ಕ್ಲೋಸ್ ಆಗಿ ಆಯ್ತು ಸರ್.
ಇದೇನಾಗಿದೆ ಅಂದರೆ ಕೆಲವು ಇದು ಬಂದಿದೆ ಇಲ್ಲಿ ನಮಗೆ, ಕೊಡಿ ಸರ್, ಬೇಗ ಮಾಡಿ.
ಲ್ಯಾಪ್ಟಾಪ್.
ಆಪಾದನೆಗಳಿದಾವಲ್ಲ ಸರ್, ಎಲ್ಲ ಸುಮ್ಮನೆ ಮಾಡ್ತಾರೆ, ಸುಮ್ಮನೆ ಏನೋ.
ಅದಕ್ಕೆ ಹಾಂ.